ಈ ರಾಷ್ಟ್ರದ ವಾರಸುದಾರ ನಾವು ಸಂದೇಶ ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಂದೇಶ.
ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆ ಮತ್ತು ಸಮಗ್ರತೆಯನ್ನು ಕಾಪಾಡುವಲ್ಲಿ, ಮಾತೃತ್ವದ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡಿ ನಮಗೆ ನಾವೇ ಅರ್ಪಿಸಿಕೊಂಡ ಈ ಒಂದು ಸಂವಿಧಾನ ನಮ್ಮ ಭಾರತ ಸಂವಿಧಾನ. ನಮ್ಮ ರಾಷ್ಟ್ರದ ಸುಖಿ ರಾಜ್ಯದ ಕಲ್ಪನೆಯಾದ ಕಲ್ಯಾಣ ರಾಜ್ಯ ನಮ್ಮ ಸಂವಿಧಾನದ ಪ್ರಸ್ತಾವನೆಯನ್ನು ಮತ್ತಷ್ಟು ಪರಿಣಾಮಕಾರಿಯಾಗಿ ಗಟ್ಟಿಗೊಳಿಸಿದೆ. ಇದರ ತೀವ್ರತೆ ಹೆಚ್ಚುತ್ತದೆ ಎಂದು ನಾನು ತಮ್ಮೆಲ್ಲರ ಪರವಾಗಿ ಇಲ್ಲಿ ಹೇಳಲು ಇಚ್ಛಿಸುತ್ತೇನೆ. ಭಾರತ ಸಂವಿಧಾನದಲ್ಲಿ ಅಳವಡಿಸಿರುವ ರಾಜ್ಯದ ನಿರ್ದೇಶಕ ತತ್ವಗಳಾದ ಸಾಮಾಜಿಕ ನ್ಯಾಯ, ಮಹಿಳೆಯರ ಮತ್ತು ಮಕ್ಕಳ ಕಲ್ಯಾಣ, ಕಾರ್ಮಿಕರ ಕಲ್ಯಾಣ, ಅರ್ಹದಾಯಕರಿಗೆ ನೆರವು, ಸರ್ವರಿಗೂ ಸಮಾನ ಕಾನೂನು, ಮದ್ಯಪಾನ ನಿಷೇಧ, ಕೃಷಿ ಮತ್ತು ಪಶುಸಂಗೋಪನೆಯ ಸಂಘಟನೆ, ಪರಿಸರ ಕಾಳಜಿ, ಐತಿಹಾಸಿಕ ಸ್ಮಾರಕಗಳ ರಕ್ಷಣೆ, ಅಂತಾರಾಷ್ಟ್ರೀಯ ಭದ್ರತೆ, ಈ ಅಂಶಗಳನ್ನು ಪಾರದರ್ಶಕವಾಗಿ ಪಾಲಿಸಿದ್ದೇ ಆದರೆ ನಮ್ಮ ದೇಶದ ವಿಕಾಸ ಮತ್ತು ವೇಗವನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲವೆಂದು ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡುತ್ತಿದ್ದೇನೆ. ಐತಿಹಾಸಿಕವಾಗಿ, ಪೌರಾಣಿಕವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ತನ್ನದೇ ಆದ ಇತಿಹಾಸ ಪರಂಪರೆಯನ್ನು ಹೊಂದಿರುವ ಮಾಗಡಿಯಲ್ಲಿ ಇಂದು ನಾವು ಅತ್ಯಂತ ಉತ್ಸಾಹ ಹಾಗೂ ವಿಜೃಂಭಣೆಯಿಂದ 70ನೇ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಮಾಗಡಿಯ ಅನೇಕ ಗಣ್ಯರು, ನಾಗರಿಕರು, ಜನಸಾಮಾನ್ಯರು, ಭಾರತದ ಇತಿಹಾಸದ ಪುರುಷರು, ತಾತ್ವಿಕರು, ದಾರ್ಶನಿಕರು, ಕವಿಗಳು, ಲೇಖಕರು, ಕೃಷಿಕರು, ಕಾರ್ಮಿಕರು ಹಾಗೂ ಎಲ್ಲ ವಲಯದವರನ್ನು ತುಂಬಾ ಆತ್ಮೀಯತೆಯಿಂದ ಮತ್ತು ಹೆಮ್ಮೆಯಿಂದ ನೆನೆಯುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ 70ನೇ ಗಣರಾಜ್ಯೋತ್ಸವದ ಶುಭಾಶಯಗಳು ತಿಳಿಸುತ್ತಾ ನನ್ನ ಈ ಗಣರಾಜ್ಯೋತ್ಸವದ ಸಂದೇಶಕ್ಕೆ ತಾತ್ಕಾಲಿಕ ತೆರೆ ಎಳೆಯುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಮಾಗಡಿ.
ಸರ್ಕಾರದ ಕಾರ್ಯ ವೈಖರಿಗೆ ಅಳತೆಗೋಲು ನಮ್ಮ ಸಂವಿಧಾನ ಅನ್ನುವ ವಿಶೇಷ ಆಶಯವನ್ನ ವ್ಯಕ್ತಪಡಿಸಿದಂತಹ ನಮ್ಮೆಲ್ಲರ ನೆಚ್ಚಿನ ಮಾನ್ಯ ತಹಶೀಲ್ದಾರರು ಹಾಗೂ ಅಧ್ಯಕ್ಷರು ನಾಡ ಹಬ್ಬ ಆಚರಣಾ ಸಮಿತಿ ಮಾಗಡಿ ತಾಲೂಕು ಶ್ರೀ ರಮೇಶ್ ಅವರಿಗೆ ನಿಮ್ಮ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಅಂತ ತಿಳಿಸೋಣ. ಇನ್ನು ಈ ಕಾರ್ಯಕ್ರಮವನ್ನ ಮುಂದುವರಿಸುತ್ತಾ ಈ ಕಾರ್ಯಕ್ರಮವನ್ನು ಕುರಿತು ಮಾತನಾಡ್ತಾ ಇದ್ದಾರೆ ಮಾಗಡಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶಿವರಾಜ್ ಅವರು.
ಮಕ್ಕಳು ಬಹಳ ಚೆನ್ನಾಗಿ ಓಡಾಡ್ತಿದ್ದಾರೆ. ಶಿಕ್ಷಕರೆಲ್ಲ ನೋಡ್ಕೊಂಡು ಆರಾಮಾಗಿ ಕೂತಿದ್ದೀರಿ ಅಂತ ಅನ್ಸುತ್ತೆ. ಸಂಬಂಧಪಟ್ಟ ಶಾಲೆ ಎಲ್ಲ ಮಕ್ಕಳು ಗಂಭೀರವಾಗಿ ಕೂತ್ಕೊಳ್ಬೇಕು. ಐಸ್ ಕ್ರೀಮ್ ತಿನ್ನೋದು ಬೇಡ, ನೀರ್ ಕುಡಿಯೋದು ಬೇಡ, ಪರವಾಗಿಲ್ಲ, ಸ್ವಲ್ಪ ಹೊತ್ತು ನೋಡಿ ಎಷ್ಟು ನೀಟಾಗಿ ಮಕ್ಕಳೆಲ್ಲ ಓಡಾಡ್ತಿದ್ದಾರೆ. ಸಂಬಂಧಪಟ್ಟ ಶಿಕ್ಷಕರು ಏನ್ ಮಾಡ್ತಿದ್ದೀರಿ ಅಂತ ಗೊತ್ತಾಗ್ತಾ ಇಲ್ಲ. ದಯಮಾಡಿ, ಬಿಸಿಲಿದೆ ಗೊತ್ತು, ಬಿಸಿಲಿದೆ, ಆದ್ರೂ ಕೂಡ ಇದು ನಮ್ಮ ರಾಷ್ಟ್ರೀಯ ಹಬ್ಬ. ದಯಮಾಡಿ ಎಲ್ಲ ಮಕ್ಕಳು ಕುಳಿತುಕೊಂಡು ಸಹಕರಿಸಬೇಕು. ಸಂಬಂಧಪಟ್ಟಿರ್ತಕ್ಕಂಥ ಶಿಕ್ಷಕರು ಗಮನಿಸಬೇಕು.
ಎಲ್ರಿಗೂ ಸಹ ಈ ಒಂದು 70ನೇ ಗಣರಾಜ್ಯೋತ್ಸವದ ಆಚರಣೆಯ ಸಮಾರಂಭದ ಪರವಾಗಿ ನಾನು ಅಭಿನಂದನೆಯನ್ನ ಶುಭಾಶಯವನ್ನ ಕೋರ್ತಾ ಇದ್ದೀನಿ. ಏನಿವತ್ತು ಈ ನಮ್ಮ ತಾಲೂಕು ಆಡಳಿತ, ತಾಲೂಕ್ ಪಂಚಾಯತಿ, ಪುರಸಭೆ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮಾಗಡಿ ವತಿಯಿಂದ ಏನಿವತ್ತು ನಾಡಹಬ್ಬವನ್ನ, ರಾಷ್ಟ್ರೀಯ ಹಬ್ಬವನ್ನ ಏನು ಆಚರಣೆ ಮಾಡ್ತಾ ಇದ್ದೀವಿ, ಈ ಹಬ್ಬ, ಈ ಒಂದು ಸಮಾರಂಭ, ಸುಂದರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಒಂದು ಕ್ಷೇತ್ರದ ಶಾಸಕರು, ಜನಪ್ರಿಯ ಶಾಸಕರು ಆದಂತ ಮಂಜಣ್ಣರವರೇ ಹಾಗೂ ಈ ಒಂದು ತಾಲೂಕಿನ ದಂಡಾಧಿಕಾರಿಗಳು ಆದಂತ ಸನ್ಮಾನ್ಯ ಶ್ರೀ ರಮೇಶ್ ಅವರೇ ಹಾಗೂ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಆದಂತ ಚಂದ್ರೂರವರೇ ಹಾಗೂ ಈ ಒಂದು ಪುರಸಭೆ ಅಧ್ಯಕ್ಷರಾದಂತ ಮಂಜುನಾಥ್ ರವರೇ ಹಾಗೂ ಮಾಜಿ ಪುರಸಭಾ ಅಧ್ಯಕ್ಷರು ಆದಂತ ಕಲ್ಪನಾ ಶಿವಣ್ಣವರೇ, ಅದೇ ರೀತಿ ಮಾಜಿ ಪುರಸಭಾ ಅಧ್ಯಕ್ಷರು ಆದಂತ ಒಂಬಮ್ಮ ನರಸಿಂಹಮೂರ್ತಿರವರೇ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಪ್ರಾಧಿಕಾರದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಪ್ರಾಧಿಕಾರದ ಅಧ್ಯಕ್ಷರು ಆದಂತ ಕೃಷ್ಣಮೂರ್ತಿರವರೇ, MN ಮಂಜುನಾಥ್ರವರೇ, ಸೀತಾರಾಮ್ರವರೇ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರು ಆದಂತ ಧನಂಜಯ್ ನಾಯಕ್ರವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾದಿ ಗಣ್ಯರೇ, ಮುಖಂಡ್ರೆ, ಇವತ್ತೇನಿವತ್ತು ನಮ್ಮ ತಾಲೂಕಿನಲ್ಲಿ ಐತಿಹಾಸಿಕ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಒಂದು ಮಾಗಡಿನಲ್ಲಿ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇರ್ತಕ್ಕಂಥದ್ದು ನಮ್ಮ ಒಂದು ಹೆಮ್ಮೆಯ ವಿಚಾರ. ಏನಿವತ್ತು ಏನು ಇವತ್ತು ಗಣರಾಜ್ಯೋತ್ಸವವನ್ನ ಆಚರಣೆ ಮಾಡಕ್ ಕಾರಣ ಅಂತ ಅಂದ್ರೆ, ಏನು ನಮ್ಮ ಹಿರಿಯರು ಏನು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತ ಗಣ್ಯಾತಿ ಗಣ್ಯರನ್ನ ಇವತ್ತು ಸ್ಮರಿಸ್ಬೇಕಾಯ್ತದೆ. ಅವರನ್ನು ಹೋರಾಟದ ಫಲನೇ ಇವತ್ತು ಈ ಒಂದು ಗಣರಾಜ್ಯೋತ್ಸವ ಆಚರಣೆಗೆ ನಮ್ಗೆ ನಾಂದಿ ಅಂತಕ್ಕಂಥದ್ದು ಒಂದು ವಿಚಾರ. ಯಾಕೆಂದ್ರೆ ಅವರು ಮಾಡಿರ್ತಕ್ಕಂಥ ಹೋರಾಟ ಇವತ್ತು ಗಣರಾಜ್ಯೋತ್ಸವ ಏನ್ ಆಚರಿಸ್ತಾ ಇದೀವಿ, ಆ ಒಂದು ವಿಚಾರವಾಗಿ ನಮ್ಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ವರಿಗೂ ಸಮಬಾಳು ಸಮಪಾಲು ಆಗ್ಲಿ ಅಂತಕ್ಕಂಥ ಒಂದು ವಿಚಾರಕ್ಕೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ತಂದುಕೊಟ್ಟು ಎಲ್ಲರಿಗೂ ಸಮಾನತೆ ಸಿಗ್ಲಿ ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನ ಕಾಪಾಡ್ಕೊಂಡು ಬಂದಿರತಕ್ಕಂಥ ಒಂದು ವಿಚಾರ. ಹಂಗಾಗಿ ಈ ಒಂದು ಗಣರಾಜ್ಯೋತ್ಸವ ಆಚರಣೆಗೆ ಎಲ್ಲರೂ ಸಹ ಒಗ್ಗೂಡಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಸ್ವಾಗತಾರ್ಹ ಅಂತಕ್ಕಂಥ ಒಂದು ಮಾತನ್ನ ಹೇಳಿ ನಾನು ಆ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಎಂಬ ನವಯುಗವಾಣಿ ಘೋಷಿಸಿದೆ ಕೇಳಿ ಎನ್ನುವ ಕುವೆಂಪು ಅವರ ಮಾತನ್ನ ತಮ್ಮ ಮಾತಿನ ಜೊತೆಗೆ ಧ್ವನಿಸಿದಂತಹ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ಅವರಿಗೆ ಧನ್ಯವಾದಗಳು. ಇನ್ನು ಈ ಕಾರ್ಯಕ್ರಮವನ್ನು ಕುರಿತು ಚುಟುಕಾಗಿ ಮಾತನಾಡ್ತಾ ಇದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷಣಿ ಶ್ರೀಮತಿ ಕಲ್ಪನಾ ಶಿವಣ್ಣವರು. ಮೇಡಮ್ ಅವ್ರ ಮಾತಿನ ನಂತರ ಬಾಲಾಜಿ ವಿದ್ಯಾಮಂದಿರದ ವಿದ್ಯಾರ್ಥಿಗಳು ಸಿದ್ಧರಾಗಬೇಕು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ.
ಎಲ್ರಿಗೂ ನಮಸ್ಕಾರ. 70ನೇ ಭಾರತ ದೇಶದ 70ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಎಲ್ರಿಗೂ ತಿಳಿಸ್ಲಿಕ್ಕೆ ಹರ್ಷ ವ್ಯಕ್ತಪಡಿಸ್ತಾನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ತಾಲೂಕಿನ ಶಾಸಕರು ಆದಂತಹ ಶ್ರೀ ಎ ಮಂಜುನಾಥ್ರವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಜನಪ್ರತಿನಿಧಿಗಳೇ, ಅಧಿಕಾರಿ ಮಿತ್ರರೇ, ಗೌರವಾನ್ವಿತರೇ ಹಾಗೂ ಈ ಸಭೆಯಲ್ಲಿ ಭಾಗವಹಿಸಿರುವಂತಹ ಎಲ್ಲ ಶಿಕ್ಷಕ ವೃಂದದವರೇ ಮತ್ತು ಪ್ರೀತಿಯ ಪುಟಾಣಿ ಮಕ್ಕಳೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಎಲ್ಲ ಪುರಜನರೇ, ಈ ಸಂದರ್ಭದಲ್ಲಿ ಈ ಒಂದು ಸಂವಿಧಾನವನ್ನ ನಮಗೆ ಕಾಣಿಕೆಯಾಗಿ ನೀಡಿ ಪ್ರಪಂಚದಲ್ಲೇ ಅತ್ಯುತ್ತಮ ಪ್ರಜಾಪ್ರಭುತ್ವ ರಾಷ್ಟ್ರವನ್ನಾಗಿ ರೂಪಿಸಿದಂತಹ ಎಲ್ಲ ಮಹನೀಯರಿಗೆ, ಅದರಲ್ಲೂ ಸಹ ಅಂಬೇಡ್ಕರ್ ಅವರನ್ನ ಈ ಸಂದರ್ಭದಲ್ಲಿ ನೆನೆಸ್ತಾ ನಾನು ಹೃದಯಪೂರ್ವಕ ವಂದನೆಗಳನ್ನ ಹೇಳ್ತಾ, ನಮ್ಮ ದೇಶದ ಬಲಿಷ್ಠವಾಗಿ ಬೆಳೆಯಲು ಸಹಕಾರ ನೀಡಿರುವಂತಹ, ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿರುವಂತಹ ಎಲ್ಲ ಮಹನೀಯರನ್ನ ಈ ಸಂದರ್ಭದಲ್ಲಿ ನೆನೆಸ್ತಾ, ಮಕ್ಕಳೇ, ನಾವೆಲ್ಲರೂ ಸಹ ಈ ಭಾರತ ದೇಶವನ್ನ ಸದೃಢವನ್ನಾಗಿ ಕಟ್ಟಲು ನಮ್ಮ ನಮ್ಮ ನೆರವನ್ನ, ಈ ದೇಶಕ್ಕೆ ಏನು ನಾವು ಕಾಣಿಕೆಯನ್ನ ನೀಡಬೇಕು ಅದನ್ನ ನೀಡೋಣ. ಆ ಕಾಣಿಕೆಯನ್ನ ನೀಡೋದ್ರಲ್ಲಿ ನಾವೆಲ್ಲರೂ ಮುಂದಾಗಿರೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಒಂದೇ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾನೆ. ನಮ್ಮ ಮಾಗಡಿಯ ತಾಲೂಕಿನಿಂದ ಅನೇಕ ಕ್ರೀಡಾಪಟುಗಳು ದೇಶವನ್ನ, ನಮ್ಮ ರಾಜ್ಯವನ್ನ ನ್ಯಾಷನಲ್ ಲೆವೆಲ್ ಅಲ್ಲಿ ಏನು ಪ್ರತಿನಿಧಿಸ್ತಾ ಇದ್ದಾರೆ, ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನ ಈ ಸಂದರ್ಭದಲ್ಲಿ ನಾನು ಕೊಡಬೇಕು ಅಂತ ಹೇಳಿ ನಮ್ಮ ಎಲ್ಲ ಜನಪ್ರತಿನಿಧಿಗಳನ್ನ, ಶಾಸಕರನ್ನ ಹಾಗೂ ಅಧಿಕಾರಿ ಮಿತ್ರರನ್ನ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾನೆ. ಸುಲ್ತಾನ್ ಬಾಬಾ ಅಂತ ಹೇಳಿ ಇಲ್ಲಿ ಒಬ್ಬ ವೆಯ್ಟ್ ಲಿಫ್ಟಿಂಗ್ ಮತ್ತೆ ಡಿಸ್ಕಸ್ ಆಟವನ್ನ ಆಡುವಂತಹ ಒಂದು ಪ್ರತಿಭೆ ನಮ್ಮಲ್ಲಿ ಬಂದಿದ್ದಾರೆ. ಅವರು ನಾಳೆ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸ್ಲಿಕ್ಕೆ ಛತ್ತೀಸ್ಗಢಗೆ ಹೋಗ್ತಾ ಇದ್ದಾರೆ, ರಾಯ್ಪುರ ಅಂತ ಹೇಳಿ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳು ಹೇಳ್ತೇನೆ. ಅವರಿಗೆ ಎಲ್ಲರೂ ಅಷ್ಟೇ ಕ್ರೀಡಾಪಟುಗಳು ಇರ್ಬೋದು, ಸಾಧಕರು ಇರ್ಬೋದು, ಅವರು ಆರ್ಥಿಕ ಸಂಕಷ್ಟದಿಂದ ಬಳಲಿರ್ತಾ ಇರ್ತಾರೆ. ಅವರಿಗೆ ಆರ್ಥಿಕ ಸಂಕಷ್ಟವನ್ನ ನೀಗುವಲ್ಲಿ ನಾವೆಲ್ಲರೂ ಸಹಾಯ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೋರ್ಕೋತೇನೆ. ಹಾಗೆ ಹೊಂಬಾಳಮ್ಮನ ಪೇಟೆಯಿಂದ ಇಬ್ರು ಹೆಣ್ಣು ಮಕ್ಕಳು, ಹೊಸಪೇಟೆಯಿಂದ ಒಬ್ಬ ಹೆಣ್ಮಗು ಮತ್ತೆ ಹೊಂಬಾಳಮ್ಮನ ಪೇಟೆಯಿಂದ ಒಂದು ಹೆಣ್ಮಗು ಜೂಡೋನಲ್ಲಿ ರಾಷ್ಟ್ರೀಯ ಪಟುಗಳಾಗಿ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಆ ಮಕ್ಕಳಿಗೂ ಸಹ ಅನುಕೂಲ ಮಾಡ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಫೆಬ್ರವರಿ 4ನೇ ತಾರೀಕು ಕನ್ನಡ ಸಾಹಿತ್ಯ ಪರಿಷತ್ತು 9ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಹಮ್ಮಿಕೊಂಡಿದೆ. ಈ ಸಮ್ಮೇಳನವನ್ನ ಯಶಸ್ವಿಯಾಗಿ ನೆರವೇರಿಸಿಕೊಡ್ಲಿಕ್ಕೆ ತಾವೆಲ್ಲರೂ ಸಹ ಸಹಕಾರ ನೀಡಬೇಕು. ಈ ಮೂಲಕ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಸ್ವಾಗತ ಸಮಿತಿಯ ಅಧ್ಯಕ್ಷರ ಪರವಾಗಿ ನಾನು ಆಹ್ವಾನವನ್ನ ನೀಡ್ತಾ ಇದ್ದೇನೆ. ಎಲ್ಲ ಸಂಘ ಸಂಸ್ಥೆಯ ಪ್ರತಿನಿಧಿಗಳು ಮತ್ತೆ ಪುರಜನರು, ಶಾಲಾ ವಿದ್ಯಾರ್ಥಿಗಳು ಮತ್ತು ಶಾಲಾ ಶಿಕ್ಷಕರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಭರತ ಭೂಮಿ ನಮ್ಮ ಪೊರೆವ ತೊಟ್ಟಿಲು, ಈ ತೊಟ್ಟಿಲಿನ ಎಲ್ಲ ಪ್ರತಿಭೆಗಳನ್ನ ಅನಾವರಣಗೊಳಿಸುವಂತ ಪ್ರಾಮಾಣಿಕ ಪ್ರಯತ್ನ ಹಾಗೂ ಪ್ರೋತ್ಸಾಹ ನಾವೆಲ್ಲರೂ ಕೊಡೋಣ ಅನ್ನುವಂತ ಸಂದೇಶ ಬೆಳೆದಂತಹ ಶ್ರೀಮತಿ ಕಲ್ಪನಾ ಶಿವಣ್ಣ ಅವರಿಗೆ ನಿಮ್ಮ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ತಿಳಿಸೋಣ. ಇದೀಗ ಒಂದು ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ, ಬಾಲಾಜಿ ವಿದ್ಯಾಮಂದಿರ ಮಾಗಡಿ ಪಟ್ಟಣ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು. ಇದೀಗ ಒಂದು ವಿಶೇಷ ದೇಶಭಕ್ತಿ ಗೀತೆಗೆ ನೃತ್ಯ ಮತ್ತು ರೂಪಕವನ್ನ ಪ್ರದರ್ಶನ ಮಾಡಲಿಕ್ಕೆ ಬಾಲಾಜಿ ವಿದ್ಯಾಮಂದಿರದ ವಿದ್ಯಾರ್ಥಿಗಳು ಬಂದಿದ್ದಾರೆ. ಎಲ್ಲರೂ ಒಂದು ಜೋರಾಗಿ ಚಪ್ಪಾಳೆ ಹೊಡೋಣ. ಆ ಬಿಸಿಲಲ್ಲಿ ಒಂದು ಪ್ರದರ್ಶನ ಮಾಡ್ತಿದ್ದಾರೆ. ಆ ಪ್ರದರ್ಶನಕ್ಕೆ ಮಕ್ಳಿಗೆ ಗೊತ್ತಾಗಬೇಕು ನಮ್ಮನ್ನ ಅಲರ್ಟ್ ಆಗಿ ನೋಡ್ತಾ ಇದ್ದಾರೆ ಅಂತ ಹೇಳಿ. ಅವಾಗ ಅವ್ರಿಗೊಂಥರ ಖುಷಿ ಆಗುತ್ತೆ. ಮಕ್ಕಳನ್ನ ಪ್ರೋತ್ಸಾಹಿಸ್ಲಿಕ್ಕೆ ಚಪ್ಪಾಳೆಗಿಂತಲೂ ಒಂದು ಅದ್ಭುತವಾದ ಸಾಧನ ಮತ್ತೊಂದು ಇರ್ಲಾರ್ದು ಆಭರಣ. ಒಂದು ಜೋರಾದ ಚಪ್ಪಾಳೆ ಬರ್ಲಿ ಮಕ್ಕಳೇ. ಮತ್ತೊಮ್ಮೆ ಬಾಲಾಜಿ ವಿದ್ಯಾಮಂದಿರ ವಿದ್ಯಾರ್ಥಿಗಳಿಗೆ. ಮುಂದಿನ ತಯಾರಿ ಕೆಂಪೇಗೌಡ ಪ್ರೌಢಶಾಲೆ ಮಾಗಡಿ.
ದಿಕ್ಕು ದಿಕ್ಕಲಿ ಭಾವಬಂಧನ, ಹರಿವ ನೀರೆಲ್ಲ ವೇದ ವಾಚನ, ಸುತ್ತ ಗಾಳಿಯಲ್ಲಿ ಶಾಂತಿ ಚಿಂತನ, ಮಣ್ಣ ಕಣ ಕಣದಿ ಕರುಣೆ ಕಂಪನ. ಈ ನಾಡಲ್ಲಿ
ಎಲ್ಲ ದೇವರಿಗೂ ಪೂಜೆ ಇದೆ.
ಈ ನಾಡಲ್ಲಿ
ಎಲ್ಲ ಧರ್ಮಗಳಿಗೂ ಸ್ಥಾನವಿದೆ.
ಈ ನಾಡಲ್ಲಿ
ಎಲ್ಲ ಜನಕ್ಕೂ ಹಕ್ಕಿದೆ.
ಈ ನಾಡಲ್ಲಿ
ಶಾಂತಿಯೇ ಜೀವನ.
ನಕ್ಸಲಿಸಂ ಶರಣಾಗಲಿ, ಟೆರರಿಸಂ ಕೊನೆಗಾಣಲಿ, ಇದು ಆದಾಗಲಿ, ಇದು ನಮ್ಮಿಂಡಿಯಾ, ಸ್ವತಂತ್ರ ಭೂಮಿ ಇಂಡಿಯಾ, ಸಶಕ್ತ ರಾಷ್ಟ್ರ ಇಂಡಿಯಾ. ಭರತ ಖಂಡಕ್ಕೆ ಹೆಸರಿಸಿರಿತನ, ಇಲ್ಲಿ ಯಾಕಿದೆ ಇಷ್ಟು ಬಡತನ? ಜ್ಞಾನ ವಿದ್ಯೆಗೆ ನಾವೇ ಶ್ರೇಷ್ಠರು, ಇನ್ನು ಇರುವರು ಅನಕ್ಷರಸ್ಥರು. ಈ ನಾಡಲ್ಲಿ
ಅನಕ್ಷರತೆ ಅಳಿಯಬೇಕು. ಅಸಾಗಬೇಕು. ಜಾತಿಗೋಡೆ ಉರುಳಬೇಕು. ಈ ನಾಡಲ್ಲಿ ಮೌಢ್ಯ ಕಟ್ಟೆರೆಯಬೇಕು.
ಬೆಳೆಗಾರರು ಬೆಳೆ ಕಾಣಲಿ, ಕಲೆಗಾರರು ನೆಲೆ ಕಾಣಲಿ, ಇದು ಆದಾಗಲೇ ಇದು ನಮ್ಮಿಂಡಿಯಾ, ನಮ್ಮಿಂಡಿಯಾ, ಸ್ವತಂತ್ರ ಭೂಮಿ ಇಂಡಿಯಾ.
ಹೆತ್ತ ಭೂಮಿ ಸಗ್ಗಕ್ಕೆ ಇಮ್ಮಡಿ ಅನ್ನೋದು ಇದಕ್ಕೆ. ಹೆತ್ತ ತಾಯಿ ಮತ್ತು ತಾಯಿನೆಲ ಸ್ವರ್ಗಕ್ಕಿಂತಲೂ ದೊಡ್ಡದು. ಒಂದು ವಿಶೇಷವಾದ ಪ್ರದರ್ಶನ ಮಕ್ಕಳಿಂದ ಒಂದು ಜೋರಾದ ಚಪ್ಪಾಳೆ ಬರಲಿ ವಿದ್ಯಾರ್ಥಿಗಳಿಗೆ. ಮುಂದಿನ ಸಿದ್ಧತೆ ಈಗಾಗಲೇ ಹೇಳಿದ್ವಿ. ಅದರ ನಡುವೆ ಈಗ ಸಿದ್ಧತೆಗೆ ಕೆಂಪೇಗೌಡ ಪ್ರೌಢಶಾಲೆ ಇರುತ್ತೆ. ಇದರ ನಡುವೆ ಬೀಜ ಎಷ್ಟೇ ಬಲಿಷ್ಠವಾಗಿದ್ರು ಅದು ಫಲ ಕೊಡ್ಲಿಕ್ಕೆ ವಾತಾವರಣ ಬಹಳ ಮುಖ್ಯ. ಅಂತ ವಿಶೇಷವಾದ ವಾತಾವರಣವನ್ನ ಸೃಷ್ಟಿಸಿ 100% ಫಲಿತಾಂಶ ಕೊಟ್ಟಂತಹ ಪ್ರೌಢಶಾಲೆಯ ಶಿಕ್ಷಕರಿಗೆ ಆ ಶಾಲೆಯನ್ನ ನೆನೆಸ್ಕೊಳ್ಳೋ ಸಂದರ್ಭ. ಇದರ ಜವಾಬ್ದಾರಿ ಹೊತ್ತಿದರೆ ತಾಲೂಕು ದೈಹಿಕ ಶಿಕ್ಷಣ ವಿಷಯ ಪರಿವೀಕ್ಷಕರಾಗಿರ್ತಕ್ಕಂಥ ಶ್ರೀ CB Ashok ಅವರು.
2017-18ನೇ ಸಾಲಿನ SSLC ಪರೀಕ್ಷೆಯಲ್ಲಿ ಪ್ರತಿಶತ 100 ಅಂಕಗಳನ್ನ ಪಡೆದಂತಹ ಶಾಲೆಗಳಿಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಶಿಕ್ಷಕರ ಕಲ್ಯಾಣ ನಿಧಿ ಮತ್ತು ವಿದ್ಯಾರ್ಥಿಗಳ ಕ್ಷೇಮಾಭಿವೃದ್ಧಿ ನಿಧಿ ವತಿಯಿಂದ ಫಲಕಗಳನ್ನ ಈಗಾಗಲೇ ಕಚೇರಿಗೆ ಕಳಿಸಿದ್ದಾರೆ. ಆ ಫಲಕಗಳನ್ನ ವಿತರಿಸುವಂತಹ ಕಾರ್ಯಕ್ರಮ ಈಗಾಗಿದೆ. ಶ್ರದ್ಧೆಯ ದಾರ ಶುದ್ಧಿಯ ಸೂಜಿಯಿಂದ ಒಲೆದು ಶೈಕ್ಷಣಿಕ ಮೆರುಗನ್ನ ಹೆಚ್ಚಿಸಿರುವಂತಹ ಶಾಲೆಗಳ ಮುಖ್ಯ ಶಿಕ್ಷಕರು ದಯಮಾಡಿ ಬಂದು ವೇದಿಕೆಗೆ ಆ ಫಲಕಗಳನ್ನ ಮಾನ್ಯ ಶಾಸಕರಿಂದ ಪಡಿಬೇಕಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ವಾಸವಿ ವಿದ್ಯಾಪೀಠ ಮಾಗಡಿ ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೆ ಕೆಂಪೇಗೌಡ ಪ್ರೌಢಶಾಲೆಯ ಮುಖ್ಯಸ್ಥರು ವೇದಿಕೆಗೆ ಬರಬೇಕು. ಗುರುಕುಲ ವಿದ್ಯಾಮಂದಿರ ಕುದೂರಿನ ಮುಖ್ಯಸ್ಥರು ವೇದಿಕೆಗೆ ಬರಬೇಕು. ಸರ್ಕಾರಿ ಪ್ರೌಢಶಾಲೆ ಗಂಗೋನಹಳ್ಳಿಯ ಮುಖ್ಯ ಶಿಕ್ಷಕರು ವೇದಿಕೆಗೆ ಬರಬೇಕು. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹುಲಿಕಟ್ಟೆ ಇವರು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಶಿವಕುಮಾರ ಸ್ವಾಮಿ ಪ್ರೌಢಶಾಲೆ ಬ್ಯಾಲ್ಕೆರೆ ಇವರನ್ನು ಕೂಡ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಯಲ್ಲಾಪುರ ಇವರು ಕೂಡ ವೇದಿಕೆಗೆ ಬರಬೇಕು. ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆ ಮೋಟಗಾನಹಳ್ಳಿ ಇವರು ಕೂಡ ವೇದಿಕೆಗೆ ಬರಬೇಕಾಗತ್ತೆ. ಮಹಂತೇಶ್ವರ ಕುದೂರು, ಇದಲ್ಲದೆ ಇನ್ನು ಹರ್ತಿ ಸರ್ಕಾರಿ ಪ್ರೌಢಶಾಲೆ ಹರ್ತಿಗೇಟು, ಮಾರುತಿ ವಿದ್ಯಾಮಂದಿರ ಮಾಗಡಿ ಇವ್ರಿಗೂ ಕೂಡ ಪ್ರತಿಶತ 100ರಷ್ಟೇ ಫಲಿತಾಂಶ ಬಂದಿರ್ತದೆ. ಬಹುಶಃ ಯಾವ ಮಾನದಂಡ ಇಟ್ಕೊಂಡು ಕಳಿಸಿದ್ದಾರೆ ಅಂತ ಗೊತ್ತಿಲ್ಲ, ಅದನ್ನ ತರಿಸ್ಕೊಡುವಂತ ವ್ಯವಸ್ಥೆಯನ್ನ ಇಲಾಖೆ ಮಾಡುತ್ತೆ ಅಂತ ಆಶ್ವಾಸನೆಯನ್ನ ಕೊಡ್ತಾ, ದಯಮಾಡಿ ಈಗ ನಾವು ಕರೆದಿರುವಂತಹ ಶಾಲೆಯ ಮುಖ್ಯ ಶಿಕ್ಷಕರು ಬಂದು ಮಾನ್ಯ ಶಾಸಕರಿಂದ ಫಲಕಗಳನ್ನ ಸ್ವೀಕರಿಸಬೇಕಾಗಿ ಸವಿನಯ ಪ್ರಾರ್ಥನೆಯನ್ನ ಮಾಡ್ತೇನೆ.
ಈ ಕಾರ್ಯಕ್ರಮವನ್ನ ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನೆರವೇರಿಸಲಾಗ್ತಿತ್ತು. ಇಲ್ಲಿರುವಂತಹ ಮುಖ್ಯ ಶಿಕ್ಷಕರಿಗೆ ಆ ಕೊರಗು ಖಂಡಿತ ಇದೆ. ನಾವು ಇಲಾಖೆ ಕಚೇರಿನಲ್ಲಿ ಕೊಡ್ಲಿಕ್ಕೆ ಹೋದಾಗ ಅವರು ಬೇಸರವನ್ನ ವ್ಯಕ್ತಪಡಿಸಿದ್ರು. ಹಾಗಾಗಿ ಖಂಡಿತ ನಾವು ಇವತ್ತು ಇಂತಹ ವೇದಿಕೆಯಲ್ಲಿ ಅವ್ರಿಗೆ ಸನ್ಮಾನಿಸ್ತಿರ್ತಕ್ಕಂಥದ್ದು, ಗೌರವಿಸ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಹಾಗಾಗಿ ಸರ್ಕಾರಿ ಪ್ರೌಢಶಾಲೆ ಗಂಗೋನಹಳ್ಳಿ, ಮಹಂತೇಶ್ವರ ಪ್ರೌಢಶಾಲೆ ಕುದೂರು, ಹಾಗೆ ಮೋಟಗಾನಹಳ್ಳಿ ವಿವೇಕಾನಂದ ಸರ್ ಮಹಂತೇಶ್ವರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಶಿವಕುಮಾರ ಸ್ವಾಮಿ ಪ್ರೌಢಶಾಲೆ ಬ್ಯಾಲಕೆರೆ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹುಲಿಕಟ್ಟೆ ಚಕ್ರಬಾವಿ, ಗುರುಕುಲ ವಿದ್ಯಾಮಂದಿರ ಕುದೂರು, ಕೆಂಪೇಗೌಡ ಪ್ರೌಢಶಾಲೆ ಮಾಗಡಿ, ವಾಸವಿ ವಿದ್ಯಾನಿಕೇತನ್ ಶಾಲೆ ಮಾಗಡಿ. ಹಾಗಾಗಿ ಹೆಸರು ಹೆಸರೆಂದೇ ಕೊಸರು ಬೀಸುವ ಗಾಳಿ, ಹೆಸರು ಹೆಸರೆಂದೇ ಕೊಸರು ಬೀಸುವ ಗಾಳಿ, ಹಸೆಯು ನಿನಗೇಕೋ ಬ್ರಹ್ಮಪುರಿಯೊಳಗೆ, ಶಿಶುವಾಗು ನೀ ಮನದಿ, ಹಸುವಾಗು ಸಸಿಯಾಗು ಕಸಬರಕೆಯಾಗಿಳಿಗೆ ಮಂಕುತಿಮ್ಮ ಅಂತ ಹೇಳ್ಬಿಟ್ಟು. ಹಾಗಾಗಿ ಹೆಸರು ಬೇಕಾಗತ್ತೆ ಖಂಡಿತ. ಆ ಹೆಸರಿಗೋಸ್ಕರನೇ ನಾವಿರಬಾರ್ದು. ಇವತ್ತು ಕೀರ್ತಿ ಅಂತಕ್ಕಂಥದ್ದು ಬಂದಿದೆ. ಬಂದಿರುವಂತಹ 9 ಶಾಲೆಗಳು, ಅದ್ರ ಜೊತೆಗೆ ಇನ್ನೆರಡು ಶಾಲೆಗಳಿದೆ. ಬಹುಶಃ ಮಾರುತಿ ಪಬ್ಲಿಕ್ ಶಾಲೆ ಮತ್ತೆ ಜೊತೆಗೆ ಹರ್ತಿಗೇಟ್ ಸರ್ಕಾರಿ ಪ್ರೌಢಶಾಲೆ ಹರ್ತಿಗೇಟ್, ಇವರು ಕೂಡ 100% ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಈ ಎಲ್ಲಾ ಶಾಲೆಗಳ ಅವಿರತ ಪ್ರಯತ್ನದ ಫಲವಾಗಿ ತಾಲೂಕಿಗೆ 100% ಫಲಿತಾಂಶ. ಈ ಬೇಟೆ ಇದೇ ರೀತಿಯಾಗಿ ಮುಂದುವರಿಯಲಿ, ಇದೇ ರೀತಿಯಾದಂತಹ ಪ್ರಶಸ್ತಿಗಳ ಗರಿಮೆ ಕಿರೀಟ ಅವರ ಮುಡಿಗೆ ಏರಲಿ ಅನ್ನುವಂತ ಅಭಿಲಾಷೆಯೊಂದಿಗೆ ಸನ್ಮಾನ ಮಾಡಿದಂತ ಎಲ್ಲ ಗಣ್ಯರಿಗೆ ಅಂತರಾಳದ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು ಸರ್.
ಮತ್ತೊಮ್ಮೆ ಅಭಿನಂದನೆಗಳು. ಇದೀಗ ಒಂದು ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ, ವಾಘಾ ಬಾರ್ಡರ್ ಅನ್ನ ನೆನೆಸುವಂತ ಕಾರ್ಯಕ್ರಮ, beating the retreat, change of guard. ಪ್ರತಿನಿತ್ಯ ಭಾರತದ ಮತ್ತು ಪಾಕಿಸ್ತಾನದ ಬಾರ್ಡರ್, ವಾಘಾ ಬಾರ್ಡರ್ ನಡೆಯುವಂತಹ ಧ್ವಜ ಸ್ವೀಕರಿಸೋದು ಮತ್ತು ಧ್ವಜವನ್ನ ಪರಸ್ಪರ ಗೌರವದಿಂದ ವಂದಿಸುವಂತಹ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗುವಂತಹ ವಾಘಾ ಗಾರ್ಡ್ ಬಾರ್ಡರ್ನ ಬೀಟಿಂಗ್ the retreat ಮತ್ತು ಚೇಂಜ್ ಆಫ್ ಗಾರ್ಡ್ ಅನ್ನ ನಿಮ್ಮ ಮುಂದೆ ಅನಾವರಣಗೊಳಿಸಲಿಕ್ಕೆ ಬರ್ತಾ ಇದ್ದಾರೆ, ಬಂದಿದ್ದಾರೆ ಕೆಂಪೇಗೌಡ ಪ್ರೌಢಶಾಲೆ ವಿದ್ಯಾರ್ಥಿ. ಒಂದು ಜೋರಾದ ಚಪ್ಪಾಳೆ ಬರಲಿ. ಮುಂದಿನ ಸಿದ್ಧತೆ ಶ್ರೀ ರಂಗನಾಥ ಸ್ವಾಮಿ ಪ್ರೌಢಶಾಲೆ.
ಬಹುಶಃ ವಾಘಾ ಗಡಿಯಲ್ಲಿ ಭಾರತದ ಹೆಮ್ಮೆಯ ಪಾಕಿಸ್ತಾನ ಮತ್ತು ಭಾರತದ ವಾಘಾ ಗಡಿಯಲ್ಲಿ ಸಂಜೆ ನಡೆಯುವಂತಹ.